ಇಪ್ಪತ್ತು ಮೂವತ್ತು ಅಂದ್ರೆ ಅಲ್ಲಿಗೆ ಹದಿನೆಂಟು ಒಂದು ಮೂವತ್ತಾರು, ಇಪ್ಪತ್ತೊಂದು ಇಪ್ಪತ್ತೆರಡು ಲಕ್ಷ ಆಗುತ್ತೆ.
ಹದಿನೆಂಟರಲ್ಲಿ ಮೂವತ್ತಾರು, ಟ್ವೆಂಟಿ ಒನ್ ಟ್ವೆಂಟಿ ಟೂ. ಹ್ಞೂ
ಇಪ್ಪತ್ತೆರಡು ಲಕ್ಷ.
ಇಪ್ಪತ್ತೆರಡು ಲಕ್ಷ ಕೇಳ್ತಾ ಇದ್ದಾರೆ. ಇದನ್ನ ಇದು ಮಾಡಿರೋರೇ ಕೇಳ್ತಾ ಇದ್ದಾರೆ.
ಎರಡು ಸಾವಿರದ ನೂರು ಎರಡು ಸಾವಿರದ ನೂರು ಅಡಿ ಇದು.
ಹಾಂ.
ಡೋರ್ನಲ್ಲೇ ನೆಗೆಟಿವ್ ಅದ
ಕರೆ ಅಲ್ಲೇ ಅಲ್ಲೇ ನೋಡಿ, ಇಲ್ಲೇ ನೆಗೆಟಿವ್ ಇದೆ.
ಹಾಂ.
ನೋಡ್ರಿ, ಹೌದಾ? ಇದೊಂದು ಪೂಜೆ ಅಂತ ಮಾಡ್ಲಿಕ್ಕತ್ರಲ್ಲ, ಅದಕ್ಕೆ ವಿಠಲ್ ಬೀರೋಬ ಅಂತೇಳಿ ಎರಡನ್ನೂ ಕೂಡಿಸ್ಕೊಂಡು ಒಂದು ಜಾತ್ರೆ ಮಾಡ್ಲಿಕ್ಕತ್ರವರು ಎರಡು ಒಂದೇ.
ವಿಠಲ್ ಒಂದು ವಿಠಲ್ ಬೀರ
ವಿಠಲ್ಗೆ ಹೋಗೋ ಹೊತ್ನಾಗ ಮಾಂಸದ ಅಡಿಗೆ ಕೊಡೋದಿಲ್ಲ, ಬೀರೋಬಾಗ ಅಂತ ಸಾಕಷ್ಟು ಕುರಿ ಬಲಿ ಇರ್ತಾವ. ನಾನು ಅಲ್ಲಿ ಹೋಗಿದ್ದೆ, ಸಾ ಹೋಗಿದ್ದೇನೆ ನಾನು. ಅವು ಹ್ಞೂ ಹ್ಞೂ
ಹೂವು ಇಲ್ಲ.
ಆ ಹಣ್ಣು ಕೊಡಿ.
ಹ್ಞೂ
ಕಷ್ಟ ಉಂಡು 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 ಸಾಕಾಗಿದೆ ಗುರುಗಳೇ. ಅಫಿಷಿಯಲ್ ಮಕ್ಕಳಾಗಿ ಅಫಿಷಿಯಲಿ ಜೀವನ ಮಾಡಲಿಲ್ಲ ನಾವು, ಬರೀ ಸಫರ್, ಸ್ಯಾಕ್ರಿಫೈಸು.
ಹ್ಞೂ ಹ್ಞೂ ಡೋರ್ನಲ್ಲೇ ನೆಗೆಟಿವ್ ಅದ
ಕರೆ ಅಲ್ಲೇ ಅಲ್ಲೇ ನೋಡಿ, ಇಲ್ಲೇ ನೆಗೆಟಿವ್ ಇದೆ.
ಹಾಂ.
ನೋಡ್ರಿ, ಹೌದಾ? ಬನ್ನಿ, ಏನು ನೋಡಿ ನೋಡಿ ಹೇಗ್ತಿರ್ತದೆ ನಿಮ್ಮ ಎಂಟ್ರೆನ್ಸ್ನಲ್ಲಿ ನೋಡಿ.
ಎಲ್ಲೇ ಏನೋ ಗೊತ್ತಾಯ್ತು.
ನಾನು ನೋಡಿ, ನನಗೆ ನಾನು ಸುಮ್ಮನೆ ಹೋಗ್ಬೇಕಂತ ಎಂಟ್ರೆನ್ಸ್ನಲ್ಲೇ ನಿಮಗಿದೆ. ಹ್ಞೂ
ನೋಡಿ ಹೆಂಗ್ ಹೊಡಿಯೋದು.
ನಾನು ಇನ್ನು ನನ್ನ ಎಡಗಾಲಲ್ಲಿ ಇಟ್ಟಿದ್ದೇನೆ, ಅಲ್ಲಿ ಅದು.
ಮಾರ್ಕ್ ಮಾಡ್ಕೊಂಡಿದ್ದೀವಿ.
ಇಲ್ಲ, ಈಗ ಗೊತ್ತಾಗತ್ತೆ, ನನ್ನ ಎಡಗಾಲಿ ಎಲ್ಲಿದೆ ಅಲ್ಲೇ ಇದೆ ಇದು.
ಮಾರ್ಕ್ ಮಾಡಿಸ್ಬೇಕಲ್ಲ.
ಈ ಪಾಯಿಂಟ್ನಲ್ಲಿ ಅದ ನೆಗೆಟಿವ್ ಪಾಯಿಂಟ್. ಹ್ಞೂ ಮನೆಯವ್ರು ಬೇಕಾದ್ರೆ ನೋಡ್ಕೊಡ್ರಿ, ಎಲ್ಲ ಬಂದ ತಕ್ಷಣ ನೋಡ್ರಿ ಅದು ಅದು ರೌಂಡ್ ಹೊಡಿಲಿಕ್ಕತ್ತು ಅಂತಂದ್ರೆ ಮುಗೀತು. ಹ್ಞೂ ನೋಡಿ ಕಾನ್ಸ್ಟೆಂಟ್ ಹೆಂಗಿರ್ತೈತೆ ನೋಡ್ರಿ ಇಲ್ಲಿ
ಅಲ್ಲೇ ನಮಗೆ ಹೊಡೆತ ಕೊಡ್ತಾ ಇದೆ ಅಜ್ಜ ಅಪ್ಪ.
ನೋಡಿ ಅದು ಈ ಹಾಂ ಅಜ್ಜ ಅಪ್ಪ. ಹಾಂ ಇಲ್ಲ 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 ನೀರು ಅದು ಬರ್ತದ್ರಿ, ಅದು ಅದು ಅಟ್ರಾಕ್ಟಿವ್ ಮಾಡ್ತದ್ರಿ ಅದು. ನೋಡಿ ಈಗ ಎಲ್ಲಿ ಹೋದ್ರು ಹಾಂ
ನೋಡಿಬಿಡು ಉಮ್ಮಣ ಬೈ ಎಷ್ಟು ಕಾನ್ಸಂಟ್ರೇಟ್ ಮಾಡ್ಬ ನೋಡೋಣ. ಎಷ್ಟು ಬಾದಾಮಿ ಹಿಂಗೆ ಹೊಡೆಯೋದು ವೈಬ್ರೇಷನ್ ಆಗಿ ನೋಡು. ಎಷ್ಟು ಕಾನ್ಸಂಟ್ರೇಟ್ ನೋಡಿ ಇದೆಲ್ಲ ಅಲ್ಲಿ
ಹ್ಮ್
ಅಲ್ಲಿ ಬ ನನಗೆ ನನಗೆ ಆಶ್ಚರ್ಯ ಆಯ್ತು, ಎಂಟ್ರೆನ್ಸ್ನಾಗ ತೋರ್ಸ್ಲಿಕ್ಕತ್ತಲ್ಪ ಇದು ಅಂತೇಳಿ.
ಎಂಟ್ರೆನ್ಸ್ಗೆ ಮಾಡಿದಾರೆ ಅಂದ್ರೆ ಏನು?
ಯಾಕೆಂದ್ರೆ ಯಾವಾಗಾದ್ರೂ ಅದು ನೀವು ಎಂಟ್ರೆನ್ಸಲ್ಲಿ ಯಾಕೆ ಮಾಡಿದ್ರಂತಂದ್ರೆ
ಹೇಳಿ. ಬಾ, ಹೋಗ್ಬಾ, ಹೇಳಿ.
ನನಗೆ ಈ ಎಂಟ್ರೆನ್ಸ್ ಸಿಕ್ಕಿದ್ದು
ಅನುಕೂಲ
ಅನುಕೂಲ ಅಲ್ಲ, ಶಾಕು.
ಅನ್ಕಿಲ್ಲ ಸಾಕು.
ಶಾಕ್ ಶಾಕ್
ನನಗೆ ಒಬ್ರಿಗೆ ಯಾರು ಸಿಕ್ತು ಅಂತಂದ್ರೆ ಸಿಂಧಿ ಗುತ್ತೇದಾರರ ದೊಡ್ಡ
ಸಿಂಧಿ ಗುತ್ತೇದಾರ ಕೇಳಿದ್ದೀನಿ. ಆ ಕಡೆ ಮಲಿಕಾಯಿ ಗುತ್ತೇದಾರ.
ಮಾಲೀಕ ಗುತ್ತೇದಾರ ಸಂಬಂಧಿಕರೇ.
ಹಾ, ಅದೇ ಸಿಂಧಿ ಗುತ್ತ ಅವ್ರ ಅವರೇ ಅವ್ರ ಅವ್ರ ಜೊತೆ ಹೋಗಿದ್ದೀನಿ ನಾನು, ಓಡಾಡಿದ್ದೀನಿ.
ಅವನ ಸರ್ ಭಾರಿ ಸಿಕ್ಕಾಪಟ್ಟೆ ಅವನು ಒಟ್ಟು ಒಂದು ಸಕ್ಸಸ್ ಆಗಲಿಲ್ಲ.
ನಿಮ್ಮ ಹತ್ರ ಬಂದ್ರು ಆಮೇಲೆ
ಹಾಂ ಬಂದರು ನನ್ನ ಕಡೆ. ನನ್ನ ಕಡೆ ಬಂದಮೇಲೆ
ಬನಶಂಕರಿ, ಬಾದಾಮಿ ಬನಶಂಕರಿ ಮನೆ ದೇವರು.
ಹ್ಞೂ ಬಾನಾನೆ ಬನಶಂಕರಿ
ಪಟ್ಟಣ ಪಟ್ಟಣ ಕಡೋಲಿ ಇಟ್ರಾಯ ಗಂಡ
ಪಟ್ಟಣ ಕಡೋಲಿ ಇಟ್ರಾಯ.
ಇಟ್ರಾಯ ಸ್ವಾಮಿ ವಿಠಲ್ ಬೀರ್ದರ್ ಇಟ್ರಾಯ
ಹಾಂ ಹಾಂ ಅದು ಯಾಕೆ ಆತು ಅಂತ ನಂಗೆ ಹೇಳ್ತೀನಿ.
ಈ ಕಡೆ
ವಿಠಲನೇ
ಕಡೆನೆ ಬೀರೇಶ ಬೀರೇಶ
ಬೀರೇಶ್ವರನೇ ವಿಠಲ.
ನಾನು ಮೊನ್ನೆ ಹೇಳ್ದೆ ಉಮ್ಮಣ್ಣಗೆ, ಗುರುಜಿ ಹೇಳಿದೆ,
ಹಾಂ
ಹೇಳ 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 ಹ್ಮ್
ಹಾಂ ಎರಡೂ ಒಂದೇ. ಜನರಿಗೆ ಈಗ ಅವನೊಂದು ಪೂಜಾ ಇದೊಂದು ಪೂಜಾ ಅಂತ ಮಾಡ್ಲಿಕ್ಕತ್ರಲ್ಲ, ಅದಕ್ಕೆ ವಿಠಲ್ ಬೀರೋಬ ಅಂತೇಳಿ ಎರಡನ್ನೂ ಕೂಡಿಸ್ಕೊಂಡು ಒಂದು ಯಾತ್ರೆ ಮಾಡ್ಲಿಕ್ಕತ್ರವರು ಎರಡೂ ಒಂದೇ.
ವಿಠಲ್ ವಿಠಲ್ ಬೀರ್ದರ್ ಇಟ್ರಾಯ
ವಿಠಲ್ಗೆ ಹೋಗೋ ಹೊತ್ನಾಗ ಮಾಂಸದ ಅಡಿಗೆ ಕೊಡೋದಿಲ್ಲ, ಬೀರೋಬಾಗ ಅಂತ ಸಾಕಷ್ಟು ಕುರಿ ಬಲಿ ಇರ್ತಾವ. ನಾನು ಅಲ್ಲಿ ಹೋಗಿದ್ದೆ ಸಾ ಹೋಗಿದ್ದೇನೆ ನಾನು. ಅವು ಅವು ನನ್ನ ನನ್ನ ಭಾಳ ಸಿಟ್ಟು ಬರ್ತದಂದ್ರೆ ಅಲ್ಲಿ ಎರಡೂ ಒಂದೇನು ಅಂದ್ರೆ ಒಂದಾದ ಅದ್ರಾಗ ಏನು ಅಲ್ಲ, ವಿಠಲ ಬೇರೆ
ಏ ಅಲ್ಲ ಅಂತಾರೆ ಅವರು, ನೀವು ಬುದ್ಧಿಲ್ಲ ಅಂತಾರೆ ಗುರುಜಿ ಅವರು. ನಾವು ನಮ್ಮ ಇಟ್ಕೊಂಡಿದ್ದೀವಲ್ಲ ಅವನ್ನೆಲ್ಲ.
ಸತ್ಯ ಸತ್ಯ.
ಅಲ್ಲ. ಹೀಗೆ ಹೀಗಿರ್ತಾರೆ ಈ ಜನ.
ಒಳ್ಳೇದು ಹೇಳಿದ್ರೆ ಇವರು ನಮಗೆ ಬುದ್ಧಿ ಹೇಳ್ತಾರೆ.
ಹಾಂ ಏ ಏಳು ಮಕ್ಕಳ ತಾಯಿ ಬಂದ್ಬಿಟ್ರು ಎಲ್ಲರೂ. ಹ್ಞೂ ಏಳು ಮಕ್ಕಳು ಅಂತನ್ನುವಂಥದ್ದೇನದೆ
ಮೋಸ್ಟ್ಲಿ ಎಲ್ಲೋ ಇಲ್ಲ ಸ್ವಾಮಿ ಗುರುಗಳೇ, ಅಲ್ಲೇ ಮಾಡಿದ್ದಾರೆ, ಅದು ಕ್ಯಾರಿ ಆಗ್ತಾ ಇತ್ತು.
ಅದೇ ಅದೇ ಗೊತ್ತು ನೋಡ್ರಿ. ನಾವಂತೂ ನಮ್ಮ ಚೆಕ್ ಕೆಲಸ ಏನು ನಾವೆಲ್ಲ ಚೆಕ್ ಮಾಡ್ತೇನೆ.
ಇವ್ರ ಉದ್ದೇಶ ಏನ್ ಗೊತ್ತಿದೆ, ಅಲ್ಲಿ ಮಾಡ್ಕೊಂಡು ನೋಡ್ತಾರೆ ಇವರು.
ನನ್ ಅಲ್ಲಿ ಬಿಲ್ಡಿಂಗ್ನಾಗೆ
ಇಲ್ಲ ಅಲ್ಲಿನೂ ಮಾಡ್ಸಿರ್ತಾರೆ,
ಹೋಗಾರೆ
ಅಲ್ಲಿ
ಅಲ್ಲಿ ಅಲ್ಲಿನೂ ಮಾಡ್ಸಿರ್ತಾರೆ.
ಗುರುಜಿ,
ಅಲ್ಲಿ ನನಗೆ ತಲೆ ಕೆಟ್ಟೋಗೈತೆ ಅಲ್ಲಿ ನಾವು
ಹ್ಞೂ
ಗುರುಜಿ ಇವನ್ ಇವನ್ ಪ್ರಭಾವ ಏನ್ ಗೊತ್ತಾ,
ಅದನ್ನ
ಹ್ಞೂ
ನಾವೀಗ ಬಾಡಿಗೆ ಬಾಡಿಗೆದವಿ ಬೇಡ ಮಲ್ತೇಶ ಅಂತ.
ನನಗೆ ಆ ಪೈನ
ಏನ್ ಎಂತ ಹುಚ್ಚದಿಯ ನೀನು?
ಈಗ ಬಾಡಿಗೆ ಅದು ಚೆಕ್ ಮಾಡೋದ್ರ ಅವ್ರ ಬಾಡಿಗೆ ಅವ್ನಿಗೆ ಏನು ಮಾಡಾರಿ,
ಅವ್ರಿಗೇನಿಲ್ಲ, ಬಾಡಿಗೆ ಕೊಡ್ತೀವಿ ಹೋಗ್ತಾನೆ ಹೋಗಿರ್ತಾನೆ, ಏನ್ ಸಂಬಂಧ ಇಲ್ಲ.
ಅವನಿಗೇನು ಸಂಬಂಧ? ಹಾಂ
ಹೂವು ಇತ್ತು ಅಣ್ಣ ದೇವ್ರ ಹತ್ರ, ದೇವ್ರ ದೇವ್ರಸಿದ್ ಬರಲ್ಲಲ್ಲ, ದೇವ್ರ ಹೆಸರು ಬರಲ್ಲ.
ಅಲ್ಲ, ಇದು ಇದು ಮುಗಿದು. ಹಾಂ ಹಾಂ ಏನು ಅದೇ ನೋಡ್ರಿ,
ಹೂ ಬತ್ತಿ ಕೊಡು.
ಊದಿನ ಕಡ್ಡಿ ತೊಗೊಳ್ರಿ. ಹ್ಞೂ ಹೂವಿನ ತೊಗೊಳ್ರಿ ಹಂಗೆ.
ನೀವು
ಹೂವು ಇಲ್ಲ
ಹ್ಞೂ ಹ್ಞೂ
ಆ ಹಣ್ಣು ಕೊಡು
ಹ್ಞೂ
ಹಾಕಿ ಕೊಟ್ರು.
ಅಲ್ಲ,
ಹ್ಞೂ ಆ ಕಡೆ ನೋಡ್ರಿ, ಬರ್ರಿ ಅಜ್ಜಿ ಅವರು ಬರ್ರಿ. ಹ್ಞೂ
ಆ ಕಡೆ ನೋಡು, ಆ ಕಡೆ
ಹ್ಞೂ ಬರ್ರಿ ನೀವು.
ಸ್ವಾಮಿ ಹತ್ರ ಹೋಗು ಹಂಗೆ.
ಹ್ಞೂ.
ಹ್ಞೂ ಹ್ಞೂ.
ಭಾಳ ಮಾಡ್ತಾರೆ.
ಅದು ಬೇರೆದವ್ರದ್ದು.
ಬೇರೆ ಈ ಕಿಲಾರಿನ ಆ ಕಡೆ ಬೇರೆ.
ತೋರ್ಸು, ಕರೆಕ್ಟಾಗಿ ತೋರ್ಸು. ಸೂಪರ್. ಸರ್, ನಾವು ರೋಡಿಂದ ಎಲ್ಲಿ ಬಂತು?
ಇಲ್ಲಿ ಆರು ಇಂಚು ನಮ್ದು ಜಾಗ ಇದೆ. ಎಲ್ಲ ಕ್ಲೀನ್ ಮಾಡಿ
ಅಲ್ಲಿ ಪಾಲ್ ಇರ್ಲಿಕ್ಕಾಗಲ್ಲ, ನಮ್ಗೆ ಗೊತ್ತಾಗತ್ತೆ. ಎಲ್ಲೋ ಒಂದು ಕಡೆ ಏನಾದ್ರು ಇತ್ತು ಅಂತಂದ್ರೆ ನಮಗೆ ಇಂಟಿಮೇಷನ್ ಬರುತ್ತೆ. ಇಲ್ಲಿ ತನಕ ಇದಲ್ಲ,
ಪೂರ್ತಿ ಪೂರ್ತಿ ರೋಡಿಗೆ ಗುರುಜಿ, ಆ ರೋಡಿಗೆ.
ಅಲ್ಲಿ ಅದ ಅಲ್ಲಿ ತನ.
ನೀವು ನೋಡ್ತಾ ಇರಿ, ನೀವು ಹ್ಞೂ ಇದನ್ನ ನೋಡ್ತಾ ಇರಿ ನೀವು. ಹ್ಞೂ ಎಲ್ಲಿ ಆಗಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ.
ಒಳಗೆ ಹೋಗಿ ಮಾಡಕ್ಕೆ ನಾವು ಮಾಡೋದು.
ಹ್ಞೂ ಇಲ್ಲೇ ಇದೆ ನೋಡಿ ಸರ್. ಹ್ಞೂ ಹ್ಞೂ
ಎಲ್ಲ ದೇವ್ರ ಕೈ ಇಟ್ಕೊಂಡಿದ್ದು ಮನಾಗೆ ನಮ್ಮ ಅಣ್ಣ ಕೆಲಸ
ಹಾಂ
ಅಂತ ಬಂದಿರಲ್ಲ, ಎಲ್ಲ ಕೆಲಸ.
ಹ್ಞೂ
ಇಲ್ಲೇ ದಾವಣಗೆರೆ ಬಿ ಡಿ ಕಾಲೇಜ್ ಮಾಡಿ.
ಮತ್ತೆ ಎಲ್ಲಿ ಹೋಗೋದಿದೆ?
ಇಲ್ಲೇ ನಾನು ಅದೇ ಜಮೀನು ಜಮೀನು ಇಲ್ಲೇ ಇದೆ, ಇಲ್ಲೇ ಒಂದೇ ಕಿಲೋಮೀಟರ್, ಹತ್ತು ನಿಮಿಷ ಒಂದೇ.
ಹ್ಞೂ ಎಲ್ಲಿ ಎಲ್ಲಿ ಅಲ್ಲ, ಎಷ್ಟಿದ್ರು ಹೋಗ್ಬಿಡೋದು. ಅಲ್ಲ, ಹಾಂ ಇಲ್ಲ, ಏನೋ ಒಂದು ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ, ಮುಗಿದು.
ಪದೇ ಪದೇ ಕೇಳ್ಬೇಡ, ಪದೇ ಪದೇ ಕೇಳ್ಬೇಡ. ಮೂರು ಫಿನಿಶ್.
ನೀವು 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 ಪೂಜೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ರಿ, ಅವ್ನ ಹಣೆ ಬರ ಏನಾಗತ್ತೆ ನೋಡ್ಬಿಡ್ರಿ ನೀವು.
ಹಾಂ,
ಅಲ್ಲಿ ತೀರ್ಸ್ ಮ್ಯಾಲ ಹೋಗಿ ಕೈ ಹಿಡಿ ಅಜ್ಜಾರ್ದು. ಹ್ಞೂ.
ಮೊಮ್ಮಗ ನೀವು?
ಒಂದು ಕೇಕ್.
ಇದು
ಒಂದೂವರೆ ಎಕರೆ, ಒಂದು ಎಕರೆ ಹದಿನೇಳುವರೆ ಗುಂಟೆ, ಒಂದು ಒಂದು ಒಂದೂವರೆ ಗುಂಟೆ, ಎರಡು ಗುಂಟೆ ಕಮ್ಮಿ ಒಂದೂವರೆ ಕಾಡಂತ
ಒಂದೂವರೆ ಒಂದೂವರೆ ಎಕರೆ ಅಂತಂದ್ರೆ ಪ್ಲಾಟ್ ಎಷ್ಟು ಬೀಳ್ತಾವೆ?
ಪ್ಲಾಟ್ ಒಂದು ಇಪ್ ಮೂವತ್ತು ಪ್ಲಾಟ್ ಕೂತಾವ, ಮೂವತ್ತು ಐವ ಇಪ್ಪತ್ತೆಂಟು ಅಂತೂ ಕೂತ್ಕೊಂತಾವ.
ಮೂವತ್ತು ಪ್ಲಾಟ್.
ಇದು ಒಂದೂವರೆ, ಇದು ಒಂದೂವರೆ.
ಹಾಂ, ಇದು ಒಂದು
ಇದು ಇದು ಡಿಕ್ಲೇರ್ ಆದ್ರೆ ಇದು ನಮ್ಮದು
ಮೂರು ಮೂರು ಆತು.
ಹಾಂ, ಇದು ನಮ್ಮ
ಅಂದ್ರೆ ಒಂದು ಅರವತ್ತು ಪ್ಲಾಟದ್ದು ಜಾಗ ಇದೆ.
ಅರವತ್ತು
ಹಾಂ ಅರವತ್ತಿಲ್ಲ ಗುರುಗಳೇ, ಹಾಂ ಹೆಚ್ಚು ಕಮ್ಮಿ ಒಂದು ಐವತ್ತೈದು ಅಂತೂ ಪ್ಲಾಟ್, ಐವತ್ತೈದು ಪ್ಲಾಟ್.
ಐವತ್ತು ಪ್ಲಾಟಿಗೆ
ಈಗ ಇಲ್ಲಿ ಹಾಲಿ ನಡೀತಾ ಇರೋ ಹದಿನೆಂಟು ನೂರು
ಸ್ಕ್ವೇರ್ ಫುಟ್.
ಅಲ್ಲ, ಇದು ಒಂದು
ಮೂವತ್ತು ನಲವತ್ತು ಒಂದು ಸಾವಿರದ ಎಂಟುನೂರು ಅಂದರೆ ಸಾವಿರದ ಎಂಟುನೂರು ಪ್ಲಸ್ ಒಂದು ಇಪ್ಪತ್ತು ಮೂವತ್ತು ಅಂದರೆ ಅಲ್ಲಿಗೆ ಹದಿನೆಂಟು ಒಂದು ಮೂವತ್ತಾರು ಇಪ್ಪತ್ತೊಂದು ಇಪ್ಪತ್ತೆರಡು ಲಕ್ಷ ಆಗುತ್ತೆ.
ಹದಿನೆಂಟರಲ್ಲಿ ಮೂವತ್ತಾರು, ಟ್ವೆಂಟಿ ಒನ್ ಟ್ವೆಂಟಿ ಟೂ.
ಇಪ್ಪತ್ತೆರಡು ಲಕ್ಷ.
ಇಪ್ಪತ್ತೆರಡು ಲಕ್ಷ ಕೇಳ್ತಾ ಇದ್ದಾರೆ, ಇದನ್ನ ಇದನ್ನ ಮಾಡಿರೋರೇ ಕೇಳ್ತಾ
ಮೂವತ್ತು ನಲವತ್ತು ರೂಪಾಯಿ.
ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ಅಡಿ ಇದು.
ಇದ್ದಾರೆ. ಹಾಂ, ಎರಡು ಸಾವಿರದ ಎರಡು ಸಾವಿರದ ನೂರೀಗ ಮುನ್ನೂರು ರೂಪಾಯಿ ಜಾಸ್ತಿ ಆಯ್ತು.
ಎರಡು ಸಾವಿರದ ನೂರು ಅಡಿ. ಹ್ಞೂ, ಎರಡು ಸಾವಿರದ ನೂರು.
ನೀವು ಜಮೀನು ಮಾಡ್ತಾ ಇದ್ದೀರಾ ಇಲ್ಲಿ?
ಈ ಕಡೆ ಬರ್ರಿ ಗುರು, ಇಲ್ಲಿ ಬರ್ರಿ. ಇಲ್ಲಿ ನಮ್ಮ ಸಮಾಜದವ್ರವರು ದೊಡ್ಡ ದೊಡ್ಡ ಪುಸ್ತಕಗಳ ಬರ್ದಾರಲ್ಲ.
ಏ ವಿಡಿಯೋ ವಿಡಿಯೋ ಇದ್ರಾಗ ಹಾಕಿ ಕೊಡಪ್ಪ.